ಹೆಸರು ಬೇಳೆಯಲ್ಲಿ ಒಂದು ಆರೋಗ್ಯಕರವಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಒಂದು 2 ಗಂಟೆ ನೆನೆಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಇವಾಗ ರುಬ್ಬೋದಕ್ಕೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಇದು ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ತುಂಬಾ ಆರೋಗ್ಯಕರವಾಗಿರುವಂತಹ ರೆಸಿಪಿ ಕೂಡ ಹೌದು. ಓಕೆ ನೋಡಿ, ನಾನಿಲ್ಲಿ ರುಬ್ಬೋದಕ್ಕೆ ಮಿಕ್ಸಿ ಜಾರ್ನಲ್ಲಿ ಹಾಕೊಂಡಾಗಿದೆ. ಇವಾಗ ಇದಕ್ಕೆ ಒಂದು 2ರಿಂದ 3 ಚಮಚ ಆಗುವಷ್ಟು ಮೊಸರು ಹಾಕೊಂಡು ರುಬ್ಕೊತಿದ್ದೀನಿ. ನೀರು ಹಾಕಬಾರ್ದು, ಮೊಸರೇ ಹಾಕೊಳ್ಳಿ, ಟೇಸ್ಟ್ ಬರುತ್ತೆ ಇದ್ರದ್ದು. ಓಕೆ ನೋಡಿ, ಸ್ಮೂತಾಗಿ ಒಂದು ಬ್ಯಾಚ ರುಬ್ಕೊಂಡಾಗಿದೆ. ಇವಾಗ ನಾನಿಲ್ಲಿ ಮತ್ತೆ ಇನ್ನೊಂದು ಬ್ಯಾಚ್ನಲ್ಲಿ ಹಾಕ್ಕೊತಿದ್ದೀನಿ. ನನಗೆ ಭಾಳಷ್ಟು ಜನ ವೆಯ್ಟ್ ಲಾಸ್ಗೆ ರೆಸಿಪಿ ತೋರ್ಸು ಅಂತೇಳಿ ಕಾಮೆಂಟ್ ಮಾಡಿದರು. ಹೀಗಾಗಿ ಈ ಸಿಂಪಲ್ ರೆಸಿಪಿ ತೋರಿಸ್ತಿದ್ದೀನಿ. ಓಕೆ, ಇನ್ನೊಂದು ಬ್ಯಾಚ್ ಕೂಡ ನಾನು ಮೊಸರು ಹಾಕ್ಕೊಂಡು ಅದೇ ರೀತಿ ರುಬ್ಕೊಂಡಾಗಿದೆ. ಇವಾಗ ನೋಡ್ತಿರ್ಬೋದು, ಸ್ಮೂತ್ ಇರಬೇಕು, ಆ ರೀತಿಯೇ ರುಬ್ಕೊಳ್ಳಿ. ಮತ್ತು ರುಬ್ಬುವಾಗ ಸ್ವಲ್ಪ ಕೂಡ ನೀರು ಹಾಕಬಾರ್ದು ಇದಕ್ಕೆ. ಓಕೆ ನೋಡಿ, ಇದಕ್ಕೆ ರುಬ್ಕೊಂಡಾದಮೇಲೆ ರಾತ್ರಿ ಪೂರ್ತಿ ಬಿಡ್ತಿದ್ದೀನಿ ರೆಸ್ಟ್ ಮಾಡ್ಲಿಕ್ಕೆ. ಓಕೆ, ಒಂದು 12 ಗಂಟೆ ಆಗಿದೆ. ಇವಾಗ ಉಬ್ಬಿರುತ್ತೆ, 12 ಗಂಟೆದಲ್ಲಿ ಹುಳಿ ಬಂದಿರುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಪಾವು ಚಮಚ ಆಗುವಷ್ಟು ಅರಿಶಿಣ ಹಾಕ್ಕೊತಿದ್ದೀನಿ. ಮತ್ತು ಒಂದು 2 ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊತಿದ್ದೀನಿ. ಸಣ್ಣದಾಗಿ ತುರ್ಕೊಳ್ಳಿ ಕ್ಯಾರೆಟು. ಓಕೆ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ನಿಮಗೆ ಇನ್ನಷ್ಟು ವೆಯ್ಟ್ ಲಾಸ್ ರೆಸಿಪೀಸ್ ಬೇಕಂದರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು, ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ನಾನಿಲ್ಲಿ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪನೇ ಮೊದಲಿಗೆ ನಾನಿಲ್ಲಿ ಎಣ್ಣೆ ಹಚ್ತಿದ್ದೀನಿ. ಓಕೆ ನೋಡಿ, ಎಣ್ಣೆ ಹಚ್ಕೊಂಡು ತೊಗೊಂಡಾಗಿದೆ. ಇವಾಗ ಏನಿಲ್ಲ, ಇಡ್ಲಿ ಯಾವ ರೀತಿ ಬೇಯಿಸ್ಕೊತೀವಿ ನೋಡಿ, ಆ ರೀತಿ ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನೀರು ಕೂಡ ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು ಸೈಡ್ನಲ್ಲಿ. ಒಂದು 10 ನಿಮಿಷ ಆಗೋ ತನಕ ಇದು ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ನಮ್ಮ ಇಡ್ಲಿ ತಯಾರಾಗುತ್ತೆ. ಮತ್ತು ಜಾಸ್ತಿ ಹೊತ್ತು ಕೂಡ ಬೇಯಿಸಬಾರ್ದು, ಇಡ್ಲಿ ಹಾರ್ಡಾಗುತ್ತೆ. ಒಂದು 10 ನಿಮಿಷ ಆದರೆ ಸಾಕಾಗುತ್ತೆ ಇದಕ್ಕೆ. ಓಕೆ ನೋಡಿ, 10 ನಿಮಿಷ ಆಗೋ ತನಕ ನಾನು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತೊಗೊತಿದ್ದೀನಿ. ಬಿಸಿ ಬಿಸಿ ಇರುವಾಗ ತೆಗಿಬಾರ್ದು ಇಡ್ಲಿ. ಓಕೆ ನೋಡಿ, ಎಷ್ಟು ಸರಿಯಾಗಿ ಬಂದಿದೆ, ತುಂಬಾ ಸಾಫ್ಟಾಗಿ ಬರುತ್ತೆ, ಬೆಣ್ಣೆ ಥರ ಬರುತ್ತೆ. ಸೊ ನಿಮಗೆ ಇನ್ನಷ್ಟು ವೆಯ್ಟ್ ಲಾಸ್ ರೆಸಿಪೀಸ್ ಬೇಕಂದರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲಿ Maharashtraದಲ್ಲಿ ಇದಕ್ಕೆ ಬೆಳಗಿನ ತಿಂಡಿಗೆ ಮಾಡ್ತಾರೆ ಮತ್ತು ರಾತ್ರಿ ಊಟಕ್ಕೆ ಕೂಡ ಲೈಟಾಗಿ ಬೇಕಂದರೆ ಇದನ್ನೇ ಮಾಡ್ತಾರೆ. ಮತ್ತು ಆಲ್ಮೋಸ್ಟ್ ನಿಮಗೆಲ್ರಿಗೂ ಗೊತ್ತಿರುತ್ತೆ ಈ ಹೆಸರುಬೇಳೆ ಆರೋಗ್ಯಕ್ಕೆ ಎಷ್ಟೆಲ್ಲ ಒಳ್ಳೆಯದಂಥೇಳಿ. ಸೊ ಹೀಗಾಗಿ ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಸೊ ಇಲ್ಲಿ Maharashtraದಲ್ಲಿ ಬೆಳಗಿನ ತಿಂಡಿಗೆ ರಾತ್ರಿ ಊಟಕ್ಕೂ ಮಾಡ್ತಾರೆ. Thank.